ಒಳ್ಳೆ ಒಳ್ಳೆ ಎಜುಕೇಶನ್ ಪಡೆದಿದ್ದಾರೆ.
ಹೌದು.
ಆದ್ರೂ ಕೂಡ ಈ ಕಲೆಯನ್ನ ಮುಂದಿನ ತಲೆಮಾರಿನವರಿಗೆ ಹಂಚಿಕೊಡ್ಬೇಕಂತ ಹೇಳಿ ಏನ್ ಮಾಡಿದಾರೆ, ತಮ್ಮ ಜನಪದ ಕಲಾರಂಗದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಹೌದು.
ನಿಮ್ಗೆ ಧನ್ಯವಾದಗಳು. ಮಾತಾಡಿ ಸರ್. ಓಕೆ.
ಹೌದು, ಓಕೆ ಓಕೆ.
ಮಾಳು, ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಬಹಳ ನಮ್ಮೆಲ್ಲ ಕಲಾವಿದರಿಗೆ ಈ dollina padaka ಒಂದು ಮೆರುಗು ತರಬೇಕಾದ್ರ ಒಂದು ಹುರುಪು ಬರ್ಬೇಕಾಗಿತ್ತಪ್ಪ ಅಂತಂದ್ರ ಎಲ್ಲಿ ಗಂಟಿ ಸರ್ ಇರ್ತಾರಲ್ಲ ಆ ಟೇಜ್ನೊಳಗೆ ಭಾಳ ಹುರುಪು ಇರ್ತೈತಿ.
ಏನಾತ್ರಿ? ಹೌದು. ಹೌದು. ಹುರುಪು. ಹೌದು.
ಎಲ್ಲರೂ ಅವ್ರಿಗೆ ಜೋರಾದ ಚಪ್ಪಾಳೆ ತಟ್ಟಬೇಕು ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ, ಹೌದು. ಗಂಟೆ ಸರ್ ಭಾಳ ಹುರುಪು ಅವರು.
ಯಾಕಂತ ಕೇಳಿದ್ರೆ ಕಲಾವಿದರಿಗೆ ಅಷ್ಟು ಹುಮ್ಮಸ್ ತುಂಬತಾರ ಅವರು.
ಹೌದು.
ಯಾಕಂತ ಕೇಳಿದ್ರೆ ಅಂತ ಒಬ್ಬರು ಶಾಲಿ ಶಿಕ್ಷಕರಾಗಿದ್ರು ಕೂಡ ಯಾಕಂತ ಕೇಳಿದ್ರೆ ಭಾಳ ಕಡೆ ಎಲ್ಲ ಒಂದು ಒಂದು ಈ ರಾಯಬಾಗ್ ತಾಲೂಕಾಗಲಿ, ಚಿಕ್ಕೋಡಿ ತಾಲೂಕಾಗಲಿ, ಗೋಕಾಕ್ ತಾಲೂಕದಾಗ ಗಂಟಿ ಸರ್ ಬಂದಾರಪ್ಪ ಅಂತಂದ್ರೆ ಆ ಸ್ಟೇಜಿನ ಮೆರುಗನೇ ಬೇರೆ.
ಹೌದಪ್ಪ. ಹೌದಪ್ಪ, ಹೌದು.
ಅಂತ ಒಂದು ಕಲೆ ಅವ್ರಿಗೆ ಭಗವಂತ ಕೊಟ್ಟಾನ.
ಕೊಟ್ಟಾನ.
ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳಿ ಈಗ ಒಂದು ನಮ್ಮ ಗಂಟಿ ಸರ್ ಅವರು ಒಂದು ವಿಷಯ ಇಟ್ಟಾರ ನಮಗ ಮಾಳು.
ಹೇಳಿ. ಏನಿಟ್ಟಾರ ವಿಷಯ?
ಇವತ್ತಿನ ದಿವಸ ಈ ಒಂದು ಕಂಕಣವಾಡಿಯವರ ತೋಟದೊಳಗೆ ಇಟ್ನಾಳ ಗ್ರಾಮದೊಳಗ ಈ ಮಾನವ ಜನ್ಮಕ್ಕೆ ಮುಕ್ತಿ ಆಗಬೇಕಾಗಿತ್ತಪ್ಪ ಅಂತಂದ್ರ, ಈ ಮಾನವ ಜನ್ಮ ಸಫಲ ಆಗಬೇಕಾಗಿತ್ತಪ್ಪ ಅಂತಂದ್ರ ಆ ಏನ ಗುರು ಅನ್ನುವಂಥವು ಶ್ರೇಷ್ಠ ಅದಾನೋ, ಏನ ಶಿಷ್ಯ ಅನ್ನುವಂಥವು ಶ್ರೇಷ್ಠ ಅದಾನೋ.
ಹೌದು. ಹೌದಪ್ಪ. ಹೌದು. ಹಾ ಹಾ. ಏನ್ ಅಥವಾ ಹೌದು, ಎರಡು ವಾದ ಇಟ್ಟಾರ ಅವರು.
ಈ ಗುರುವಿನ ಮೀರಿಸಿ ಶಿಷ್ಯ ಏನು ಕೆಲಸ ಮಾಡ್ಯಾನ, ಶಿಷ್ಯನ ಇವಾಗ ಆಗಲಾರ್ದಂತ ಕೆಲಸ ಗುರು ಏನು ಮಾಡ್ಯಾಲ್ಲ.
ಹೌದು.
ಹಿಂಗ ಇಬ್ರು ತೊದಲವಾಗಿ ಮಾಳು ಮಾಸ್ತರ್ ಅಚ್ಚ ಕಡೆ ಬಂದಾನ, ಈಚೆ ಕಡೆ ನಮ್ಮ ಕೊಟ್ನಾಳು ಸೋಮು ಮಾಸ್ತರ್ ಬಂದಾರ ಅಂತ ತಿಳ್ಕೊಂಡು ಎರಡು ವಿಷಯ ಇಟ್ಟು ನಮಗ್ ಹಿಡ್ಕೊಳಕ ಪಾಲ ಬಿಟ್ಟಾರ ಮಾಳು.
ಹೌದು. ಹೌದಪ್ಪ, ಹೌದು, ಹಿಡ್ಕೋರಿ.
ಇವತ್ತು ನಾವು ಯಾವ ಪಾಲ ಹಿಡ್ಕೋಬೇಕಾಗೈತಿ?
ಯಾವ್ದು ಯಾವ್ದು ಹಿಡ್ಕೊಳ್ಳ್ರಿ?
ನಮ್ಮ ಪಾಲಿಗೆ ಗುರುವಿನ ಪಾಲ ನಮಗಿರ್ಲಿ, ಶಿಷ್ಯನ ಪಾಲ ನಮ್ಮ ಮಾಳು ಮಾಸ್ತರ್ ಅವ್ರಿಗಿರ್ಲಿ.
ಹೌದಪ್ಪ, ಹೌದು, ನಮ್ಮ ಗುರುವಿಂದಿರ್ಲಿ.
ಗುರುವು ಏನೇನು ಮಾಡ್ದ ಭೂಮಿ ತಲೆ ಮ್ಯಾಗ ಗುರುವಿನ ಕೆಲಸ ಏನು ನಡೀತೈತೆ ಅನ್ನುವಂಥದ್ದು ನಾವ್ ಹೇಳೋದೈತಿ.
ಹೌದಪ್ಪ.
ಇನ್ನು ಶಿಷ್ಯನ ಕೆಲಸ ಎಲ್ಲೆಲ್ಲಿ ಏನಾಗೈತಿ, ಶಿಷ್ಯ ಹೆಂಗ ಮುಕ್ತಿ ಹೊಂದುತ್ತಾನ ಅನ್ನುವಂಥದ್ದು, ಶಿಷ್ಯ ಏನು ಪವಾಡಗಳನ್ನು ಮಾಡ್ಯಾನ ಅನ್ನುವಂಥದ್ದು ಅವ್ರು ಹೇಳೋದೈತಿ.
ಹೌದು. ಹೌದಪ್ಪ.
ನಾವು ಆದ ಒಂದು ಮಾತಾಡುವಂಥ ಟೈಮ್ದೊಳಗೆ ಹೇಳಿದ್ನಿ ಒಂದು ಮಾತ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ನರರಿಗೆ ಮುಕ್ತಿ ಅಂತ ಹೇಳ್ಯಾರ.
ಏನತ್ರಿ? ಹೌದಪ್ಪ, ಹೌದು, ಹೇಳಿದ್ದು ನಾವು.
ಬೇಕಾದಂತ ಇರಿವಿ 84 ಲಕ್ಷ ಜೀವರಾಶಿಗಳು ಅದಾವಂದ್ರು ಕೂಡ ಪ್ರತಿ ಒಂದಕ್ಕೂ ಒಬ್ಬೊಬ್ಬ ಗುರು ಅದಾನ.
ಹೌದಪ್ಪ, ಹೌದು. ಏ ಅದಾನಪ್ಪ, ಅದಾನ್ಲ.
ಗುರು ಇರ್ಲಿಲ್ಲಪ್ಪ ಅಂತಂದ್ರೆ ಹೆಂಗ ಆಕೈತಿ ಗೊತ್ತನು?
ಹೆಂಗಪ್ಪ?
ಬೋರ್ಡ್ ಇಲ್ಲಾರ ಬಸ್ ಇದ್ದಂಗ ಆಕೈತಿ.
ಹೌದಪ್ಪ, ಹೌದು.
ಯಾಕಂತ ಕೇಳಿದ್ರ ಗುರು ಇಲ್ಲದ ಮಠ ಅಲ್ಲತ್ತ, ಹಿರಿಯರ್ ಇಲ್ಲದ ಮನಿ ಅಲ್ಲತ್ತ.
ಹೌದು. ಹೌದಪ್ಪ, ಹೌದು, ಕರೆಯದ ಮಾತ.
ಯಾಕಂತ ಕೇಳಿದ್ರ ಬೇಕಾದಂತವಿದ್ರು ಕೂಡ ಒಬ್ಬ ಗುರು ಇದ್ದಪ್ಪ ಅಂತಂದ್ರ ಅದಕ್ಕೆ ಹೇಳ್ಯಾರ, ಮುಂದ ಗುರಿ ಇರ್ಬೇಕತ್ತ.
ಹೌದು. ಏನತ್ರಿ? ಹಿಂದ ಗುರು ಇರಬೇಕತ್ತ.
ನಾವು ಯಶಸ್ಸಿನ ಮೆಟ್ಟಲಕ್ಕೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರ ಹಿಂದ ಗುರು ಇದ್ದಾಕ್ರ ಏನಪ್ಪ ಅಂತಂದ್ರ ಮುಂದ ಮೆಟ್ಟಲಕ್ಕೆ ಹೋಗಿ ನಿಲ್ಲಕ್ಕೆ ಬರ್ತೈತೆ ಅನ್ನುವಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡ್ಲಾರ್ದೆ ಈಗ ಒಂದು ನಾಲ್ಕೇ ನಾಲ್ಕು ನೋಡಿ ಸತ್ಯಸುಂದರವಾದ ಚಾಲ
ಹೌದಪ್ಪ. ಹೌದು. ಹೇಳಿ. ಹೌದಪ್ಪ.
ಒಂದೇ ನುಡಿ
ಮುಗಿಲಿಕ್ಕ ಇನ್ನು ಒಂದು ನುಡಿ ಚಾಲ್ ಉಳ್ದೈತಿ.
ಹೌದು.
ಆ ಒಂದು ನುಡಿ ಚಾಲ್ ಹಾಡಿ ಆ ನಮ್ಮ ಮಾಳು ಮಾಸ್ತರ್ ಅವ್ರ ಮೇಳಿಗೆ ಪಾಳೆ ಕೊಡೋಣ ಅನ್ನುವಂಥ ಮಾತನ್ನ ಹೇಳಿ ಈಗ ಕ್ಯಾಲಿ ಪ್ರಾರಂಭ.
ಹಾಡಿ ಹೇಳಿ ಹೌದು.
ಹಲೋ. ಬಾ ತಾಯೇ ಬಾ, ಲಕ್ಷ್ಮೀ ದೇವಿ ಬಾ, ಬಾ ತಾಯೇ ಬಾ, ವಿದ್ಯಾ ದೇವತೆ ಬಾ.
ನನಗ ವಿದ್ಯ ನೀಡಿ ವಿಜಯ ಮಾಡೋ ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ.
ಅಜ್ಞಾನ ಕಸಿ ಜ್ಞಾನ ಅಮೃತ ಕೊಡಸಿದಂತ ತಾಯೇ ಬಾ. ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷ ಗುದೇವಿ ಬಾ. ಏ ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷ ಗುದೇವಿ ಬಾ. ನೆಲಗೆ ನ್ಯಾಲುವ ಅಕ್ಷರ ಬರದೆ ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನನಗ ವಿದ್ಯ ನೀಡಿ ವಿಜಯ ಮಾಡೋ ಬಾ. ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ.
kuragota ಊರ ನಂದು ಎಲ್ಲರೂ ಕೂಡಿ ಹೋಗುನು ಬಾ. ಅಮೋಘ ಸಿದ್ಧನ ಸೇವೆ ಮಾಡಿ ದರುಶನ ಪಡೆಯುನು ಬಾ. ಏ ಲಕ್ಷ್ಮಿ ತಾಯಿ ಸೇವೆ ಮಾಡಿ ದರುಶನ ಪಡೆಯುನು ಬಾ. ಕೇರೂರ ರಾಜೋಡ ಬರದಾನ ಕೇಳು ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನನಗ ವಿದ್ಯ ನೀಡಿ ವಿಜಯ ಮಾಡೋ ಬಾ. ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ.
ಆ ಆ ಆ ಆ ನಾನೇ ನಂದಿಲ್ಲ ಬಾರೋ ನನ್ನ ಮೊಗಸಿದ್ದ ನನ್ನ ಮೇಲೆ ದಾಯೆ ತೋರೋ. ಆ ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ, ನನ್ನ ಮೇಲೆ ದಾಯೆ ತೋರೋ. ಆ ನಾನೇ ನಂದಿಲ್ಲ ಬಾರೋ ನನ್ನ ಜಕರಾಯ ಮುತ್ಯ, ನನ್ನ ಮೇಲೆ ದಾಯೆ ತೋರೋ. ಆ ಲಾ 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 ಲೇ ಲಾ. ಆ ಆ ಆ ಆ.